ನಮಸ್ಕಾರ ಕರ್ನಾಟಕ ರಾಜ್ಯದ ಕಾರ್ಮಿಕರಿಗೆ ಇಲ್ಲಿದೆ ಒಂದು ಗುಡ್ ನ್ಯೂಸ್. ತಿಳಿಯಬೇಕೇ? ಹಾಗಿದ್ದರೆ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ ಮತ್ತು ನಮ್ಮ ಚಾನಲನ್ನು ದಯವಿಟ್ಟು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ರಾಜ್ಯದ ಕಾರ್ಮಿಕರಿಗೆ ಇಲ್ಲಿದೆ ಒಂದು ಗುಡ್ ನ್ಯೂಸ್. ಹೌದು, ಸರ್ಕಾರದಿಂದ ಸಿಗಲಿವೆ ಈ ಎಲ್ಲ ಸೌಲಭ್ಯಗಳು. ನೋಂದಾಯಿತ ಕಾರ್ಮಿಕರಿಗೆ ಮಂಡಳಿಯು ಹಲವಾರು ಸೌಲಭ್ಯಗಳನ್ನು ನೀಡುತ್ತದೆ. ಫಲಾನುಭವಿಗಳು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಿ ಈ ಸೌಲಭ್ಯಗಳನ್ನು ಪಡೆಯಬಹುದು. ಇನ್ನು ಮಂಡಳಿಯಲ್ಲಿ ನೋಂದಾಯಿತ ಕಾರ್ಮಿಕರಾಗಿದ್ದು ಗುರುತಿನ ಚೀಟಿ ಹೊಂದಿದ್ದಲ್ಲಿ ಮಂಡಳಿಯು ನೀಡುವ ಹಲವಾರು ಸೌಲಭ್ಯಗಳ ಸದುಪಯೋಗವನ್ನು ಪಡೆದುಕೊಳ್ಳಬಹುದು. ಇನ್ನು ಮಂಡಳಿಯಲ್ಲಿ ನೀಡಿರುವ ಗುರುತಿನ ಚೀಟಿ ಹೊಂದಿದ್ದೀರಾ? ಹಾಗಿದ್ದರೆ ಈ ಸೌಲಭ್ಯಗಳನ್ನು ನೀವು ಆರಾಮಾಗಿ ಪಡೆಯಬಹುದು. ಸೌಲಭ್ಯಗಳೇನೆಂಬುದು ತಿಳಿಯೋಣ. ಪಿಂಚಣಿ ಸೌಲಭ್ಯ, ಕುಟುಂಬ ಪಿಂಚಣಿ ಸೌಲಭ್ಯ, ದುರ್ಬಲತೆ ಪಿಂಚಣಿ, ಟೂಲ್ ಕಿಟ್ ಸೌಲಭ್ಯ, ಹೆರಿಗೆ ಸಹಾಯಧನ, ಅಂತ್ಯಕ್ರಿಯೆ ವೆಚ್ಚ ಮತ್ತು ಅನುಗ್ರಹ ರಾಶಿ ಸಹಾಯಧನ, ಶೈಕ್ಷಣಿಕ ಸಹಾಯಧನ, ವೈದ್ಯಕೀಯ ಸಹಾಯಧನ, ಅಪಘಾತ ಪರಿಹಾರ, ಪ್ರಮುಖ ವೈದ್ಯಕೀಯ ವೆಚ್ಚ ಸಹಾಯಧನ, ಮದುವೆಯ ಸಹಾಯಧನ, ತಾಯಿ ಮಗು ಸಹಾಯ ಹಸ್ತ, ಹೀಗೆ ಹಲವಾರು ಸೌಲಭ್ಯಗಳು ದೊರಕಲಿವೆ. ಇನ್ನು ಮೊದಲನೇದಾಗಿ ಪಿಂಚಣಿ ಸೌಲಭ್ಯ ಬಗ್ಗೆ ನಾವೀಗ ತಿಳಿಯೋಣ. 3 ವರ್ಷ ಸದಸ್ಯತ್ವದೊಂದಿಗೆ 60 ವರ್ಷ ಪೂರೈಸಿದ ಫಲಾನುಭವಿಗಳಿಗೆ ಮಾಸಿಕ ರೂಪಾಯಿ 1000 ರೂಪಾಯಿ ಸಿಗುವುದು. ಇನ್ನು ಎರಡನೆಯದು ದುರ್ಬಲತೆ ಪಿಂಚಣಿ. ಇದರಲ್ಲಿ ನೋಂದಾಯಿತ ಫಲಾನುಭವಿಯು ಕಾಯಿಲೆಯಿಂದ ಅಥವಾ ಕಟ್ಟಡ ಕಾಮಗಾರಿಗಳ ಅಪಘಾತದಿಂದ ಶಾಶ್ವತ ಅಥವಾ ಭಾಗಶಃ ಅಂಗವಿಕಲತೆ ಹೊಂದಿದ್ದರೆ ಮಾಸಿಕ ರೂಪಾಯಿ 1000 ರೂಪಾಯಿ ಪಿಂಚಣಿ ಹಾಗೂ ಶೇಕಡವಾರು ದುರ್ಬಲತೆಯನ್ನು ಆಧರಿಸಿ ರೂಪಾಯಿ 2 ಲಕ್ಷವರೆಗೆ ಅನುಗ್ರಹ ರಾಶಿ ಸಹಾಯಧನ ಪಡೆಯಬಹುದು. ಇನ್ನು ಮೂರನೆಯದು ಟ್ರೈನಿಂಗ್ ಕಮ್ ಟೂಲ್ ಕಿಟ್ ಸೌಲಭ್ಯ. ಹೌದು, ಶ್ರಮ ಸಾಮರ್ಥ್ಯ, ಇದು ರೂಪಾಯಿ 20,000ವರೆಗೆ ಸೌಲಭ್ಯವಿದೆ. ಇನ್ನು ನಾಲ್ಕನೆಯದು ವಸತಿ ಸೌಲಭ್ಯ. ಇದು ಕಾರ್ಮಿಕ ಗೃಹ ಭಾಗ್ಯ ಎಂದು ಹೆಸರಿಡಲಾಗಿದೆ. ಇದರಲ್ಲಿ ರೂಪಾಯಿ 2 ಲಕ್ಷದವರೆಗೆ ಮುಂಗಡ ಸೌಲಭ್ಯ. ಮತ್ತು ಐದನೆಯದು ಹೆರಿಗೆ ಸೌಲಭ್ಯ, ಅಂದರೆ ತಾಯಿ ಲಕ್ಷ್ಮಿ ಬಾಂಡ್ ಹೆಸರಲ್ಲಿ ಬರುತ್ತದೆ. ಇದು ಮಹಿಳಾ ಫಲಾನುಭವಿಯ ಮೊದಲ 2 ಮಕ್ಕಳಿಗೆ, ಅಂದರೆ ಹೆಣ್ಣು ಮಗುವಿನ ಜನನಕ್ಕೆ ರೂಪಾಯಿ 30,000 ಮತ್ತು ಗಂಡು ಮಗುವಿನ ಜನನಕ್ಕೆ ರೂಪಾಯಿ 20,000 ಸಿಗುವುದು. ಇನ್ನು ಆರನೆಯದು ಅಂತ್ಯಕ್ರಿಯೆ ವೆಚ್ಚ, ರೂಪಾಯಿ 4,000 ಹಾಗೂ ಅನುಗ್ರಹ ರಾಶಿ 50,000 ಸಹಾಯಧನ ಸಿಗುವುದು. ಇನ್ನು ಶೈಕ್ಷಣಿಕ ಸಹಾಯಧನದಲ್ಲಿ, ಅಂದರೆ ಕಲಿಕೆ ಭಾಗ್ಯ ಎಂಬ ಹೆಸರಿನಲ್ಲಿ ಫಲಾನುಭವಿಯ ಇಬ್ಬರು ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ 1, 2 ಹಾಗೂ 3ನೇ ತರಗತಿಯಲ್ಲಿ ಉತ್ತೀರ್ಣರಾದವರಿಗೆ ರೂಪಾಯಿ 2,000, 4, 5, 6ನೇ ತರಗತಿಯಲ್ಲಿ ಉತ್ತೀರ್ಣರಾದವರಿಗೆ 3,000, ಹಾಗೂ 7ನೇ ಹಾಗೂ 8ನೇ ತರಗತಿ ಉತ್ತೀರ್ಣರಾದವರಿಗೆ ರೂಪಾಯಿ 4,000, 9, 10ನೇ ತರಗತಿ ಹಾಗೂ ಪ್ರಥಮ PUC ಉತ್ತೀರ್ಣರಾದವರಿಗೆ 6,000 ಮತ್ತು ದ್ವಿತೀಯ PUC ಉತ್ತೀರ್ಣರಾದವರಿಗೆ ರೂಪಾಯಿ 8,000, ITI ಮತ್ತು ಡಿಪ್ಲೊಮಾ ಉತ್ತೀರ್ಣರಾದವರಿಗೆ ಪ್ರತಿ ವರ್ಷಕ್ಕೆ 7,000, ಪದವಿ ಉತ್ತೀರ್ಣರಾದವರಿಗೆ ಪ್ರತಿ ವರ್ಷಕ್ಕೆ ರೂಪಾಯಿ 10,000, ಇನ್ನು ಸ್ನಾತಕೋತ್ತರ ಪದವಿ ಸೇರ್ಪಡೆಗೆ 20,000 ಹಾಗೂ ಪ್ರತಿ ವರ್ಷ 10,000ಗಳಂತೆ 2 ವರ್ಷಗಳಿಗೆ ಸಿಗುವುದು. ಇನ್ನು ಇಂಜಿನಿಯರಿಂಗ್ ಕೋರ್ಸ್ಗೆ ಸೇರ್ಪಡೆಗೆ ರೂಪಾಯಿ 25,000 ಹಾಗೂ ಪ್ರತಿ ವರ್ಷ ತೇರ್ಗಡೆಗೆ ರೂಪಾಯಿ 20,000 ಸಿಗುವುದು. ಇನ್ನು ವೈದ್ಯಕೀಯ ಕೋರ್ಸ್ಗೆ ಸೇರ್ಪಡೆಗೆ ರೂಪಾಯಿ 30,000 ಹಾಗೂ ಪ್ರತಿ ವರ್ಷ ತೇರ್ಗಡೆಗೆ ರೂಪಾಯಿ 25,000 ಇನ್ನು ಸಿಗುವುದು. ಇನ್ನು PhD ಕೋರ್ಸ್ಗೆ ಪ್ರತಿ ವರ್ಷಕ್ಕೆ ರೂಪಾಯಿ 20,000 ಗರಿಷ್ಠ 2 ವರ್ಷಗಳಾಗಿ ಮತ್ತು PhD ಪ್ರಬಂಧ ಸ್ವೀಕಾರದ ನಂತರ ಹೆಚ್ಚುವರಿಯಾಗಿ ರೂಪಾಯಿ 20,000 ಪ್ರತಿಭಾವಂತ ಮಕ್ಕಳಿಗಾಗಿ ಇದೆ. ಇನ್ನು SLC ಅಥವಾ ತತ್ಸಮಾನ ತರಗತಿಯಲ್ಲಿ 75% ಅಂಕ ಪಡೆದವರಿಗೆ ರೂಪಾಯಿ 5,000 ಹೆಚ್ಚು ದೊರಕಲಿದೆ. ಇನ್ನು PUC ಅಥವಾ ತತ್ಸಮಾನ ತರಗತಿಯಲ್ಲಿ 75% ಅಂಕ ಪಡೆದವರಿಗೆ ರೂಪಾಯಿ 7,000ವರೆಗೂ ಸಿಗಲಿದೆ. ಹಾಗೂ ಪದವಿ ಅಥವಾ ತತ್ಸಮಾನ ಕೋರ್ಸ್ನಲ್ಲಿ 75% ಅಂಕ ಪಡೆದವರಿಗೆ ರೂಪಾಯಿ 10,000 ಸಿಗುವುದು. ಇನ್ನು ಸ್ನಾತಕೋತ್ತರ ಪದವಿ ಅಥವಾ ತತ್ಸಮಾನ ಕೋರ್ಸ್ನಲ್ಲಿ 75% ಅಂಕ ಪಡೆದವರಿಗೆ ರೂಪಾಯಿ 15,000 ಧನ ಸಿಗುವುದು. ವೈದ್ಯಕೀಯ ಸಹಾಯಧನ ಅಂದರೆ ಕಾರ್ಮಿಕ ಆರೋಗ್ಯ ಭಾಗ್ಯ ಹೆಸರಿನಲ್ಲಿ ನೋಂದಾಯಿತ ಫಲಾನುಭವಿ ಹಾಗೂ ಅವರ ಅವಲಂಬಿತರಿಗೆ ರೂಪಾಯಿ 300ರಿಂದ ರೂಪಾಯಿ 10,000ವರೆಗೂ ಸಿಗುವುದು. ಇನ್ನು ಅಪಘಾತ ಪರಿಹಾರದಲ್ಲಿ ಮರಣ ಹೊಂದಿದ್ದಲ್ಲಿ ರೂಪಾಯಿ 5 ಲಕ್ಷ ಸಂಪೂರ್ಣ ಶಾಶ್ವತ, ಇನ್ನು ದುರ್ಬಲತೆಯಾದಲ್ಲಿ ರೂಪಾಯಿ 2 ಲಕ್ಷ ಮತ್ತು ಭಾಗಶಃ ಶಾಶ್ವತ ದುರ್ಬಲತೆಯಾದಲ್ಲಿ ರೂಪಾಯಿ 1 ಲಕ್ಷದವರೆಗೂ ಸಹಾಯಧನ ಸಿಗುವುದು. ಇನ್ನು ಪ್ರಮುಖ ವೈದ್ಯಕೀಯ ವೆಚ್ಚ ಸಹಾಯಧನ ಹೇಳಬೇಕೆಂದರೆ, ಅಂದರೆ ಕಾರ್ಮಿಕ ಚಿಕಿತ್ಸಾ ಭಾಗ್ಯದ ಬಗ್ಗೆ ಹೇಳಬೇಕೆಂದರೆ, ಹೃದ್ರೋಗ, ಕಿಡ್ನಿ ಜೋಡಣೆ, ಕ್ಯಾನ್ಸರ್ ಶಸ್ತ್ರಚಿಕಿತ್ಸೆ, ಕಣ್ಣಿನ ಶಸ್ತ್ರಚಿಕಿತ್ಸೆ, ಪಾರ್ಶ್ವವಾಯು, ಮೂಳೆ ಶಸ್ತ್ರಚಿಕಿತ್ಸೆ, ಇನ್ನು ಗರ್ಭಕೋಶ ಶಸ್ತ್ರಚಿಕಿತ್ಸೆ, ಅಸ್ತಮ ಚಿಕಿತ್ಸೆ, ಗರ್ಭಪಾತ ಪ್ರಕರಣಗಳು, ಪಿತ್ತಕೋಶದ ತೊಂದರೆಗೆ ಸಂಬಂಧಿತ ಚಿಕಿತ್ಸೆ, ಮೂತ್ರಪಿಂಡದಲ್ಲಿನ ಕಲ್ಲು ತೆಗೆಯುವ ಕೂಡ ಚಿಕಿತ್ಸೆ, ಮೆದುಳಿನ ರಕ್ತಸ್ರಾವದ ಚಿಕಿತ್ಸೆ, ಅಲ್ಸರ್ ಚಿಕಿತ್ಸೆ, ಡಯಾಲಿಸಿಸ್ ಚಿಕಿತ್ಸೆ, ಕಿಡ್ನಿ ಶಸ್ತ್ರಚಿಕಿತ್ಸೆ, ENT ಚಿಕಿತ್ಸೆ ಮತ್ತು ಶಸ್ತ್ರಚಿಕಿತ್ಸೆ, ನರರೋಗ ಶಸ್ತ್ರಚಿಕಿತ್ಸೆ, ವ್ಯಾಸ್ಕ್ಯುಲರ್ ಶಸ್ತ್ರಚಿಕಿತ್ಸೆ, ಅನ್ನನಾಳದ ಚಿಕಿತ್ಸೆ ಮತ್ತು ಶಸ್ತ್ರಚಿಕಿತ್ಸೆ, ಕರುಳಿನ ಶಸ್ತ್ರಚಿಕಿತ್ಸೆ, ಹರ್ನಿಯಾ ಚಿಕಿತ್ಸೆ, ಅಪೆಂಡಿಕ್ಸ್ ಶಸ್ತ್ರಚಿಕಿತ್ಸೆ, ಮೂಳೆ ಮುರಿತ ಮತ್ತು ಡಿಸ್ಲೊಕೇಶನ್ ಚಿಕಿತ್ಸೆ, ಸಾಮಾನ್ಯ ಶಸ್ತ್ರಚಿಕಿತ್ಸೆಗಳಿಗೆ ರೂಪಾಯಿ 2 ಲಕ್ಷದವರೆಗೆ ಸಹಾಯಧನ ದೊರಕಲಿದೆ. ಇನ್ನು ಮದುವೆ ಸಹಾಯಧನ ಅಂದರೆ ಗೃಹಲಕ್ಷ್ಮಿ ಬಾಂಡ್ನಲ್ಲಿ ಫಲಾನುಭವಿ ಅಥವಾ ಅವರ ಇಬ್ಬರು ಮಕ್ಕಳ ಮದುವೆಗೆ ತಲಾ ರೂಪಾಯಿ 50,000 ಸಹಾಯಧನ ದೊರಕಲಿದೆ. ಇನ್ನು LPG ಸಂಪರ್ಕ ಸೌಲಭ್ಯ ಅಂದರೆ ಕಾರ್ಮಿಕ ಅನಿಲ ಭಾಗ್ಯ, ಇದರಲ್ಲಿ ಅನಿಲ ಸಂಪರ್ಕದೊಂದಿಗೆ 2 ಬರ್ನರ್ ಸ್ಟವ್ ಕೂಡ ಸಿಗಲಿದೆ. ಇನ್ನು BMTC bus pass ಸೌಲಭ್ಯ ಕೂಡ ಇರಲಿದೆ. ಬೆಂಗಳೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಕೆಲಸ ಮಾಡುತ್ತಿರುವಂತಹ ಅಥವಾ ವಾಸಸ್ಥಳದಿಂದ ಬೆಂಗಳೂರಿಗೆ ಪ್ರಯಾಣಿಸುವ ನೋಂದಾಯಿತ ಕಟ್ಟಡ ಕಾರ್ಮಿಕರಿಗೆ ಇದು ಸೌಲಭ್ಯವಿದೆ. ಇನ್ನು KSRTC bus pass ಸೌಲಭ್ಯ, ಇದರಲ್ಲಿ ರಾಜ್ಯಾದ್ಯಂತ ವಿದ್ಯಾಭ್ಯಾಸದಲ್ಲಿ ತೊಡಗಿರುವ ನೋಂದಾಯಿತ ಕಾರ್ಮಿಕರ ಇಬ್ಬರು ಮಕ್ಕಳಿಗೆ ಸಿಗಲಿದೆ. ಇನ್ನು ತಾಯಿ ಮಗು ಸಹಾಯ ಹಸ್ತ, ಇದರಲ್ಲಿ ಮಹಿಳಾ ಫಲಾನುಭವಿಯು ಮಗುವಿಗೆ ಜನ್ಮ ನೀಡಿದ ಸಂದರ್ಭದಲ್ಲಿ ಆಕೆಯ ಮಗುವಿನ ಶಾಲಾ ಪೂರ್ವ ಶಿಕ್ಷಣ ಮತ್ತು ಪೌಷ್ಟಿಕತೆಗಾಗಿ ಮಗುವಿಗೆ 3 ವರ್ಷಗಳು ತುಂಬುವವರೆಗೆ ವಾರ್ಷಿಕ ರೂಪಾಯಿ 6,000ಗಳ ಸಹಾಯಧನ ದೊರಕಲಿದೆ. ಗೆಳೆಯರೇ, ನಮ್ಮ ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.